ಲೈಂಗಿಕ ದೌರ್ಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ಮುಖಂಡ ಹಾಗೂ ಪುತ್ತಿಲ ಪರಿವಾರದ ಸಂಸ್ಥಾಪಕ ಅರುಣ್ ಕುಮಾರ್ ಪುತ್ತಿಲಾಗೆ ಬಿಗ್ ರಿಲೀಫ್ ಸಿಕ್ಕಿದೆ. ಪುತ್ತೂರಿನ ಕೋರ್ಟ್ ಪುತ್ತಿಲ ಅವರಿಗೆ ಜಾಮೀನು ಮಂಜೂರು ಮಾಡಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಜೂನ್ನಲ್ಲಿ ಬೆಂಗಳೂರಿನ ಫೈವ್ ವಿಸ್ತಾ ಹೋಟೆಲ್ನಲ್ಲಿ ಪುತ್ತಿಲ ಅವರು ಲೈಂಗಿಕ ದೌರ್ಜನ್ಯವನ್ನ ಎಸಗಿದ್ದಾರೆ ಅಂತ ಆರೋಪಿಸಿ ನಲವತ್ತೇಳು ವರ್ಷದ ಮಹಿಳೆ ದಕ್ಷಿಣ ಕನ್ನಡ ಮಹಿಳಾ ಪೊಲೀಸ್ ಠಾಣೆಯಲ್ಲಿ ದೂರನ್ನ ದಾಖಲೆ ಮಾಡಿದ್ರು. ಲೈಂಗಿಕ ದೌರ್ಜನ್ಯದ ಫೋಟೋ, ಸೆಲ್ಫಿ ವಿಡಿಯೋ ಮಾಡಿ ಬ್ಲಾಕ್ ಮೇಲ್ ಮಾಡುತ್ತಿದ್ದಾರೆಂದು ದೂರಿನಲ್ಲಿ ಉಲ್ಲೇಖಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಐಪಿಸಿ ಸೆಕ್ಷನ್ ನಾಲ್ಕುನೂರ ಹದಿನೇಳು, ಮುನ್ನೂರ ಐವತ್ನಾಲ್ಕು ಎ, ಐದುನೂರ ಆರರ ಅಡಿಯಲ್ಲಿ ಪ್ರಕರಣ ದಾಖಲೆಯಾಗಿದೆ. ಪುತ್ತಿಲ ಅವರ ಪ್ರಖ್ಯಾತಿ ಮತ್ತು ಹಿಂದುತ್ವದ ಪ್ರತಿಪಾದನೆಯನ್ನ ಮೆಚ್ಚಿಕೊಂಡು ದೂರುದಾರೆ ಅವರಿಗೆ ಹತ್ತಿರವಾಗಿದ್ದರಂತೆ ಅಂತ ಹೇಳಲಾಗ್ತಾ ಇದೆ. ಮಹಿಳೆ ದೂರು ನೀಡುವ ವಿಚಾರವನ್ನ ಮೊದಲೇ ತಿಳಿದಿದ್ದಂತಹ ಪುತ್ತಿಲ ಅವರು ಕೋರ್ಟ್ ಮೊರೆ ಹೋಗಿದ್ರು. ತನ್ನ ವಿರುದ್ಧ ದೂರುದಾರ ಮಹಿಳೆ ಮಾನಹಾನಿಕರ ವರದಿ ಚಿತ್ರವನ್ನ ಹಂಚಿದ್ದಾರೆಂದು ಶಂಕಿಸಿದ್ರು. ಈ ಹಿನ್ನೆಲೆಯಲ್ಲಿ ತನ್ನ ವಿರುದ್ಧ ಯಾವುದೇ ಚಿತ್ರ, ವರದಿ ನೀಡದಂತೆ ತಡೆ ನೀಡಬೇಕೆಂದು ನ್ಯಾಯಾಲಯದ ಮೊರೆಯನ್ನ ಹೋಗಿದ್ರು. ಪುತ್ತಿಲ ವಿರುದ್ಧ ಎಲ್ಲಾ ತರಹದ ವರದಿಗಳಿಗೆ ನ್ಯಾಯಾಲಯ ತಡೆ ಆಜ್ಞೆಯನ್ನ ನೀಡಿದೆ.